ರಸ್ತೆ ಈ ಡಾಂಬರ್ ರಸ್ತೆ ಅಂದರೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ, ಊರ ಪಕ್ಕಕ್ಕೆ ಅಟ್ಯಾಚ್ ಆದಂಗೆ ಒಂದೂವರೆ ಎಕರೆ ಜಾಗ. ಒಂದೇ ಪ್ಲಾಟ್ ಆಗಿದೆ, ಸ್ವಲ್ಪ ಕುಳಿ ಇದೆ. ಜಾಗ ತುಂಬ ಚೆನ್ನಾಗಿದೆ. ರೋಡ್ಗೆ ನಿಮಗೆ ಒಂದು ಇನ್ನೂರು ಅಡಿ ಬರ್ತದೆ. ಮೈಸೂರು ಬೆಂಗಳೂರು ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ, ಮೈಸೂರು ಬೆಂಗಳೂರು ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಕ್ಕೆ. ಜಾಗ ತುಂಬ ಪ್ಲಾ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ. ಕಮರ್ಷಿಯಲಾಗೆ ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಹೈವೇ ಬರೀ ಮುನ್ನೂರು ಮೀಟ್ರ್ ಇರೋದು ಅಷ್ಟೇ. ಬೆಂಗಳೂರು ಮೈಸೂರು ಹೈವೇ ಮುನ್ನೂರು ಮೀಟ್ರು. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಆಸಕ್ತರು C. K property ಸಂಪರ್ಕಿಸಿ. ಬೆಂಗಳೂರಿಂದ ನಿಮಗೆ ಒಂದು ಅರವತ್ತು ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ, ರಾಮನಗರದಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಹೈವೇಯಿಂದ ಮುನ್ನೂರು ಮೀಟ್ರ್ ಒಳಗೆ, ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗ. ನಮಸ್ತೆ.